ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ನಾವು ಮೆನ್ಸ್ ಹ್ಯಾಂಡ್ ಆ್ಯಂಡ್ ಫೀಟ್ ಅಂದರೆ ಕೈ ಮತ್ತು ಕಾಲು ತ್ವಚೆಯ ಒಂದು ಕೇರ್ ಹೇಗೆ ಮಾಡ್ಬೋದು ಅನ್ನೋದನ್ನ ನೋಡೋಣ. ಇವಾಗ ಸಾಮಾನ್ಯ ಗಂಡಸರ ಕೈಗೆ ತುಂಬ ರಫ್ ಆಗಿರುತ್ತೆ. ಸೊ ಇದಕ್ಕಾಗಿ ನಾವು ಏನು ಮಾಡ್ಬೋದು ಅಂದರೆ ಒಂದು ಬ್ರೌನ್ ಶುಗರ್ ಅಂತ ಸಿಗುತ್ತೆ. ಬ್ರೌನ್ ಶುಗರ್ಗೆ ನಾವು ಸ್ವಲ್ಪ ಕೊಬ್ಬರಿ ಎಣ್ಣೆ ಕೊಬ್ಬರಿ ಎಣ್ಣೆನ ಮತ್ತು ಒಂದು ಸ್ವಲ್ಪ ಲೆಮನ್ ಅಂದರೆ ನಿಂಬೆಹಣ್ಣು, ಇದನ್ನು ಎರಡು ಮೂರನ್ನು ಮಿಕ್ಸ್ಚರ್ ಮಾಡಿ ಕೈನ ಚೆನ್ನಾಗಿ ಸ್ಕ್ರಬ್ ಮಾಡಬೇಕಾಗತ್ತೆ. ಕೈ ಕೈನ ಸ್ಕ್ರಬ್ ಮಾಡಿದಾಗ ನಾವು ದಿನನಿತ್ಯ ಏನು ಕೆಲಸ ಮಾಡಿರ್ತೀವಿ ಎಲ್ಲ ಡೆಡ್ ಸೆಲ್ಸ್ ಎಲ್ಲ ಕೂತಿರುತ್ತೆ. ಸೊ ಅದನ್ನು ನಾವು ಪೂರ್ತಿಯಾಗಿ ರಿಮೂವ್ ಮಾಡ್ಬೋದು. ಅದಾದಮೇಲೆ ನಾವು ಕೈಗೆ ಯಾವುದಾದ್ರೂ ಒಂದು ಒಳ್ಳೆ ಮಾಯ್ಶ್ಚರೈಸರ್ನ ಹಚ್ಚಿ ಸ್ವಲ್ಪ ಹೊತ್ತು ಬಿಡೋದ್ರಿಂದ ಕೈ ತುಂಬ ಸಾಫ್ಟ್ ಆಗುತ್ತೆ. ಮತ್ತು ನಾವು ಸ್ನಾನ ಮಾಡಿದ ತಕ್ಷಣ ಏನು ಮಾಡಬೇಕು, ಮೆನ್ಸ್ ಕೈಗೆ ಯಾವುದಾದ್ರೂ ಮಾಯ್ಶ್ಚರೈಸರ್ ಅಂದರೆ ನಿಮ್ಮ ಸ್ಕಿನ್ಗೆ ಅನುಗುಣವಾಗಿ ಯಾವುದಾದ್ರೂ ಒಂದು ಒಳ್ಳೆ ಮಾಯ್ಶ್ಚರೈಸರ್ನ ಯೂಸ್ ಮಾಡಿ, ಜೊತೆಗೆ ಅದಕ್ಕೆ ಎಸ್ ಪಿ ಎಫ್ ಕೂಡ ಆ್ಯಡ್ ಮಾಡಬೇಕಾಗತ್ತೆ. ಇದೇ ರೀತಿ ಕಾಲ್ಗಳಿಗೂ ಅಷ್ಟೇ ಒಂದು ಹದಿನೈದರಿಂದ ಇಪ್ಪತ್ತು ದಿನಕ್ಕೊಂದ್ಸಲ ನಾವು ಪೆಡಿಕ್ಯೂರ್ ಮಾಡ್ತಾ ಇರಬೇಕಾಗತ್ತೆ. ಪೆಡಿಕ್ಯೂರ್ಗೆ ಬೇಕು ಏನು ಬೇಕಾಗಿರುತ್ತೆ ಅಂದರೆ ಒಂದು ಟಬ್ ತಗೊಳ್ಳಿ, ಅದಕ್ಕೆ ಸ್ವಲ್ಪ ಬಿಸಿನೀರು ಹಾಕಿ ಬೆಚ್ಚಗಿರೋ ನೀರಿಗೆ ಅದಕ್ಕೆ ಸ್ವಲ್ಪ ಫಿಟ್ಕರಿ ಅಂತ ಬರುತ್ತೆ, ಆ ಫಿಟ್ಕರಿನ ನಾವು ಹಾಕಿ ಅದ್ರ ಜೊತೆಗೆ ಒಂದು ಹಿಡಿ ಕಲ್ಲುಪ್ಪು ಮತ್ತು ಸ್ವಲ್ಪ ನಿಂಬೆಹಣ್ಣು ಮತ್ತು ನೀವು ಯಾವ್ದಾದ್ರು ಶಾಂಪು ಯೂಸ್ ಮಾಡ್ತಿದ್ರೆ ಆ ಶಾಂಪು ಸ್ವಲ್ಪ ಹಾಕಿ ಇದನ್ನೆಲ್ಲ ಬಿಟ್ಟು ಸ್ವಲ್ಪ ರೋಸ್ ವಾಟರ್ನ ಹಾಕಿ ಕಾಲನ್ನ ನೀವು ಒಂದು ಹತ್ತರಿಂದ ಹದಿನೈದು ನಿಮಿಷ ಕಾಲು ಡಿಪ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಎಲ್ಲ ಡೆಡ್ ಸ್ಕಿನ್ಸ್ ಮತ್ತು ಡೆಡ್ ಸೆಲ್ಸ್ ಎಲ್ಲ ಬಂದು ಕಾಲು ತುಂಬ ಸಾಫ್ಟ್ ಆಗುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಅದನ್ನು ಸ್ಕ್ರಬ್ ಮಾಡಬೇಕಾಗತ್ತೆ. ನಿಮ್ಮ ಒಂದು ಮೆಡಿಕಲ್ ಸ್ಟೋರಲ್ಲಿ ಅಥವಾ ಹೆಲ್ತ್ ಆ್ಯಂಡ್ ಗ್ಲೋಲೆಲ್ಲ ಸ್ಕ್ರೇಪರ್ ಅಂತ ಸಿಗುತ್ತೆ. ಸೊ ಅದನ್ನು ನೀವು ತೊಗೊಂಬಂದು ಕಾಲನ್ನ ಚೆನ್ನಾಗಿ ಫ್ಯೂಮಿಂಗ್ ಸ್ಟೋನ್ ಸ್ಕ್ರೇಪರ್ ತೊಗೊಂಡು ನೀವು ಈ ಕಾಲು ಒದ್ದೆ ಇರುವಾಗ ಸ್ಕ್ರೇಪ್ ಮಾಡಿದಾಗ ಅದೇನಾಗುತ್ತೆ, ಪೂರ್ತಿ ಕಾಲಲ್ಲಿರುವಂಥ ಡೆಡ್ ಸ್ಕಿನ್ಸ್ ಎಲ್ಲ ಬಂದು ನಿಮ್ಮ ಕಾಲು ತುಂಬ ಸಾಫ್ಟ್ ಆಗುತ್ತೆ. ಮತ್ತು ತಕ್ಷಣವೇ ಯಾವುದಾದ್ರೂ ಒಂದು ಒಳ್ಳೆ ಕೊಬ್ಬರಿ ಎಣ್ಣೆ ಅಥವಾ ಮಾಯ್ಶ್ಚರೈಸರ್ನ ನೀವು ಕಾಲನ್ನ ಒಣಗಿಸಿ ನೀವು ಹಚ್ಬಿಟ್ಟು ನೀವು ಮಲ್ಕೊಳ್ಳೋದ್ರಿಂದ ನೀವು ಬೆಳಗ್ಗೆ ಎದ್ದು ನೋಡೋ ಹೊತ್ತಿಗೆ ನಿಮ್ಮ ಕಾಲು ತುಂಬ ಸಾಫ್ಟ್ ಆಗಿರುತ್ತೆ. ಹಾಗೆ ನಿಮ್ಮ ಉಗುರುಗಳ ಬಗ್ಗೆ ಕೂಡ ನೀವು ಕೇರ್ ತಗೋಬೇಕಾಗತ್ತೆ. ಇದಕ್ಕಾಗಿ ನೀವು ದಿನನಿತ್ಯ ಮಲಗೋಕೆ ಮುಂಚೆ ಸ್ವಲ್ಪ ಆಲಿವ್ ಆಯಿಲ್ ಅಥವಾ ಕೊಬ್ಬರಿ ಎಣ್ಣೆನ ನೀವು ದಿನನಿತ್ಯವಾಗಿ ನೀವು ಉಗುರಿಗೆ ಹಚ್ಚೋದ್ರಿಂದ ಉಗುರು ಕೂಡ ತುಂಬ ಸಾಫ್ಟಾಗಿ ಬ್ರಿಟಲ್ ಫ್ರೀ ಆಗಿ ನಿಮಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮತ್ತು ತುಂಬ ಶೈನಿಂಗ್ ಕೂಡ ಬರುತ್ತೆ. ಹಾಗೆ ನಾವು ಗಂಡಸರಲ್ಲಿ ತುಂಬ ಕಾಮನ್ ಆಗಿ ನೋಡುವಂಥದ್ದು ಆರ್ಮ್ಪಿಟ್ ತುಂಬ ಸ್ಮೆಲ್ ಬರುತ್ತೆ. ನೀವು ಯಾವುದೇ ಒಂದು ಡಿಯೋಡ್ರೆಂಟ್ ಅಥವಾ ಪರ್ಫ್ಯೂಮ್ ಹಾಕಿದ್ರೂ ತುಂಬ ಹೊತ್ತು ಬರೋದಿಲ್ಲ. ಬೆವ್ರು ವಾಸನೆ ತುಂಬ ಒಂಥರ ನಿಮಗೆ ಹಿಂಸೆ ಅನ್ಸುತ್ತೆ. ಎಲ್ಲಾದರೂ ಆಚೆ ಹೋಗ್ಬೇಕಂದ್ರೆ, ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ, ಟ್ರೈನಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಕೈ ಎತ್ತಿ ಮೇಲೆ ಇಟ್ಕೊಳ್ಳೋಕೆ ತುಂಬ ಹಿಂಸೆ ಪಡ್ತಾರೆ. ಸೊ ಇದಕ್ಕಾಗಿ ನೀವೇನು ಮಾಡ್ಬೇಕಂದ್ರೆ ಸ್ನಾನ ಮಾಡಿದ ತಕ್ಷಣ ಫಿಟ್ಕರಿ ಅಂತ ಹೇಳ್ತೀವಿ ಅಥವಾ ಆಲಮ್ ಅಂತ ಹೇಳ್ತೀವಿ. ಇದು ನಿಮ್ಗೆ ಅಮೆಜಾನ್ನಲ್ಲಿ ಅಥವಾ ಗ್ರಂಥಿಗೆ ಅಂಗಡಿಲಿ ಸುಲಭವಾಗಿ ಸಿಗುತ್ತೆ. ಇದನ್ನು ನೀವು ತಂದು ಇಟ್ಕೊಂಡು ಸ್ನಾನ ಮಾಡಿದ ತಕ್ಷಣ ಆ ಒದ್ದೆ ಮೈಯಲ್ಲೇ ನಿಮಗೆ ಎಲ್ಲೆಲ್ಲಿ ಗ್ರಾಯಿನ್ ಏರಿಯಾಸ್ ಅಂತ ಹೇಳ್ತೀವಿ, ಅಂದರೆ ಆರ್ಮ್ ಕೆಳಗಡೆ ಅಥವಾ ತೊಡೆ ಸಂಧಿ ಅಥವಾ ನಿಮ್ಗೆ ಎಲ್ಲಿ ತುಂಬ ನಮ್ಮ ಬಾಡಿ ಪಾರ್ಟ್ಸ್ ತುಂಬ ಕಪ್ಪಗಾಗ್ತಾ ಇದೆ ಅಂತ ನಿಮ್ಗೆ ಅನಿಸ್ತಿದೆ ಅಲ್ಲೆಲ್ಲ ನೀವು ಇದನ್ನ ಹಚ್ಬಿಟ್ಟು ಇದನ್ನೇನು ನೀವು ಒರ್ಸೋದು ಬೇಡ, ಹಾಗೆ ಬಿಟ್ಬಿಟ್ಟು ನೀವು ಬಟ್ಟೆ ಹಾಕೊಂಡು ಅದ್ರ ಮೇಲೆ ನೀವು ಡಿಯೋಡ್ರೆಂಟ್ ಅಥವಾ ನೀವು ಪರ್ಫ್ಯೂಮ್ ಹಾಕೊಂಡೋದ್ರೆ ಇದು ಲಾಂಗ್ ಲಾಸ್ಟಿಂಗ್ ಆಗ್ತಾ ಕೂಡ ಇರುತ್ತೆ. ಮತ್ತು ಆರ್ಮ್ಪಿಟ್ ಎಲ್ಲ ತುಂಬ ಡಾರ್ಕ್ ಆಗಿದ್ರೆ ಮತ್ತು ಗ್ರಾಯಿನ್ ಏರಿಯಾಸಲ್ಲಿ ಎಲ್ಲೆಲ್ಲಿ ನಿಮಗೆ ತುಂಬ ಕಪ್ಪು ಅಂತ ಅನ್ಸತ್ತೆ, ಇದೆಲ್ಲ ತಿಳಿ ಆಗ್ತಾ ಬರುತ್ತೆ. ನಿಮ್ಮ ಬಾಡಿ ಒಳ್ಳೆ ಒಂದು ನಿಮ್ಮ ನ್ಯಾಚುರಲ್ ಸ್ಮೆಲ್ ಏನಿರುತ್ತೆ ಅದು ಬರುತ್ತೆ. ಇಷ್ಟು ಮಾಹಿತಿ ಕೊಟ್ಟು ಇವತ್ತಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.